ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಇಂದು ಮೌನಿ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಸುಮಾರು 10 ಕೋಟಿ ಭಕ್ತರು ಅಲ್ಲಿ ಸೇರಿರುವಂಥದ್ದು. ಮೌನಿ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಇಂದು ತ್ರಿವೇಣಿ ಸಂಗಮದಲ್ಲಿ ಅಮೃತ ಸ್ನಾನ ಮಾಡಿದ್ರೆ ಪಾಪಗಳು ನಾಶ ಆಗುತ್ತೆ ಅನ್ನೋದು ಭಕ್ತರ ಒಂದು ನಂಬಿಕೆ. ಆ ಒಂದು ಕಾರಣದಿಂದ ಸಹಸ್ರಾರು ಭಕ್ತರು ದೇಶದ ಮೂಲೆ ಮೂಲೆಗಳಿಂದ ಅಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು. ಅಮೃತ ಸ್ನಾನ ಮಾಡೋದಕ್ಕೆ ಜನ ಮುಗಿಬಿದ್ದ ಹಿನ್ನೆಲೆಯಲ್ಲಿ ಕಾಲ್ತುಳಿತ ಸಂಭವಿಸಿದೆ. ಇವತ್ತು ವಿಶೇಷವಾದಂತಹ ದಿನ, ಈ ರೀತಿ ಆಗ್ಬಾರ್ದಿತ್ತು. ಆದ್ರೆ ಅಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿರ್ತಕ್ಕಂಥದ್ದು, ಆ ಒಂದು ಕಾರಣದಿಂದ ಕಾಲ್ತುಳಿತ ಸಂಭವಿಸಿದೆ. ಅಂಡ್ ಇನ್ನೊಂದು ಇನ್ಫಾರ್ಮೇಶನ್ ನಮಗೆ ಬಂದಿರುವ ಪ್ರಕಾರ ಅಲ್ಲಿ ರೋಪ್ ಕಟ್ ಹಾಗೆ ಕೂಡ ಈ ಒಂದು ಘಟನೆ ನಡೆದಿದೆ ಅನ್ನುವಂಥ ಒಂದು ಮಾಹಿತಿ ಹೊರಬಿದ್ದಿದೆ. ಇದರಿಂದ ಸುಮಾರು 10ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗಿದ್ದು, 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ.
ये आस्था का भाव जो लोगों के चेहरे से दिखाई पड़ता है।
ಇನ್ನು ಹಲವರ ಸ್ಥಿತಿ ಗಂಭೀರ ಅನ್ನುವಂತಹ ಸುದ್ದಿ ಕೂಡ ಕೇಳಬಂದಿದೆ. ನೀವು ಗಮನಿಸ್ತಾ ಇರ್ಬೋದು ದೃಶ್ಯದಲ್ಲಿ, ಸಹಸ್ರಾರು ದೇಶದ ಮೂಲೆ ಮೂಲೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಅಲ್ಲಿ ಆಗಮಿಸಿರ್ತಕ್ಕಂಥದ್ದು. ಅಂದ್ರೆ ಇವತ್ತು ವಿಶೇಷವಾದ ದಿನ, ಅಂದ್ರೆ ಮೌನಿ ಅಮಾವಾಸ್ಯೆಯ ಹಿನ್ನೆಲೆ, ಈ ಒಂದು ಮೌನಿ ಅಮಾವಾಸ್ಯೆಯ ಹಿನ್ನೆಲೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿಗೆ ಭಕ್ತರು ಆಗಮಿಸಿರ್ತಕ್ಕಂಥದ್ದು. ಸುಮಾರು 10 ಕೋಟಿಗೂ ಹೆಚ್ಚು ಜನ ಅಲ್ಲಿ ಇವತ್ತು, ಎಸ್ಪೆಷಲಿ ಇವತ್ತು ಸೇರಿದ್ದಾರಂತೆ. ಇದುವರೆಗೂ ಏನು ಮಹಾಕುಂಭಮೇಳ ಜನವರಿ 13ನೇ ತಾರೀಕಿಂದ ಏನ್ ನಡೀತು, ಇದುವರೆಗೂ ಸೇರಿರ್ತಕ್ಕಂಥ ಭಕ್ತರು ಸುಮಾರು 15 ಕೋಟಿಗಿಂತ ಹೆಚ್ಚು, 15 ಕೋಟಿಗಿಂತ ಹೆಚ್ಚು. ಇದು ಶಿವರಾತ್ರಿಯ ದಿನ ಮುಕ್ತಾಯ ಆಗುತ್ತೆ. ಆ ಶಿವರಾತ್ರಿಯ ದಿನದವರೆಗೂ ಸುಮಾರು 45 ಕೋಟಿ ಜನ ಸೇರುವಂತ ನಿರೀಕ್ಷೆ ಇದೆ ಅನ್ನುವಂಥದ್ದನ್ನ ನಾವು ಹೇಳ್ಕೊಂಡ್ ಬರ್ತಾ ಇದ್ವಿ. ಆದ್ರೆ ಇದುವರೆಗೂ ಸೇರಿರ್ತಕ್ಕಂಥ ಭಕ್ತರು ಏನಿದ್ದಾರೆ ಅವರು ಸುಮಾರು 15 ಕೋಟಿಗೂ ಹೆಚ್ಚು ಜನ ಇದುವರೆಗೂ ಸೇರಿದ್ದಾರೆ. ಅದರಲ್ಲೂ ಇವತ್ತು 10 ಕೋಟಿಗೂ ಹೆಚ್ಚು ಜನ ಸೇರಿರುವಂಥ ಒಂದು ಮಾಹಿತಿ ಬಂದಿದೆ. ಆದ್ರೆ ಈ ರೀತಿಯ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಸೇರಿರೋದ್ರಿಂದ, ನೂಕು ನುಗ್ಗಲು ಅಲ್ಲಿ ಏರ್ಪಟ್ಟಿರೋದ್ರಿಂದ ಅಲ್ಲಿ ಕಾಲ್ತುಳಿತಕ್ಕೆ ಒಂದು ಸುಮಾರು 10ಕ್ಕೂ ಹೆಚ್ಚು ಮಂದಿ ಮೃತಪಟ್ಟಿದ್ದಾರೆ ಅನ್ನುವಂಥ ಒಂದು ಶಂಕೆ ವ್ಯಕ್ತವಾಗಿದೆ. 50ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಅಂಡ್ ಸುಮಾರು ಹಲವರು ಗಂಭೀರ ಸ್ಥಿತಿಯಲ್ಲಿದ್ದಾರೆ ಅನ್ನುವಂತಹ ಒಂದು ಸುದ್ದಿ ಕೂಡ ಕೇಳಿಬಂದಿದೆ. ಅವರನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿರ್ತಕ್ಕಂಥದ್ದು, ದೇಶದ ಮೂಲೆ ಮೂಲೆಯಿಂದ ಅಲ್ಲಿಗೆ ಆಗಮಿಸಿದ್ದಾರೆ.
ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿಯವರು ಕೂಡ ಸಿಎಂ ಯೋಗಿ ಅವರಿಗೆ ಕರೆ ಮಾಡಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಆದಷ್ಟು ಬೇಗ ಯಾರು ಗಾಯಾಳುಗಳಿದ್ದಾರೆ ಅವರನ್ನ ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಿ ಅದಾದ ನಂತರ ಮುಂದಿನ ಎಲ್ಲಾ ವ್ಯವಸ್ಥೆ ಅಚ್ಚುಕಟ್ಟಾಗಿ ಆಗಬೇಕು ಅನ್ನುವಂಥ ಒಂದು ಸೂಚನೆಯನ್ನ ಕೂಡ ಪ್ರಧಾನಿ ಮೋದಿಯವರು ನೀಡಿದ್ದಾರೆ. ಈ ರೀತಿ.